ಜ್ಞಾನ ಭಕ್ತಿ ಕೊಡೋ ಎನಗೆ ಅದೇ ದೊಡ್ಡದು. ಹಿಂದೆ ಎನ್ನ ಬೈದವರೆಲ್ಲ ಚೆನ್ನಾಗಿರಲಿ, ಮುಂದೆ ಎನ್ನ ಬೈದವರೆಲ್ಲ ಅಂದಣವೇರಲಿ. ಅವ್ರೇನ್ ಹೇಳಿದ್ರು? ನನ್ನ ಹಿಂದೆ ಬೈದರು, ಮುಂದೆ ಬೈದರು, ಬಹಳ ಚೆನ್ನಾಗಿರ್ಲಪ್ಪ, ಅವ್ರಿಗೆ ಗಂಡು ಮಕ್ಕಳಾಗ್ಲಪ್ಪ ಅಂದ್ರು ಕನಕದಾಸರು. ನೀವ್ ಯಾರಾದ್ರೂ ಪಕ್ಕದ ಮನೆ ಬೈದ್ರೆ ಸುಮ್ಮನೆ ಇರ್ತೀರಾ? ಅದು ಬೈದು ಮೂರು ಸೇರಿಸಿ ಬೈದಿರ್ತೀರ, ಸುಮ್ಮನೆ ಇರ್ತೀವಿ ನಾವು. ಆದ್ರೆ ಕನಕದಾಸರು ಅವನ್ನೆಷ್ಟು ಅಪಹಾಸ್ಯ ಮಾಡಿದ್ರು. ಏ ಕುರುಬ, ಏ ದಾಸ, ನೀನು ಹೊಲೆಯ, ನೀನು ಎಂಜಲು, ಎಷ್ಟೆಲ್ಲ ಅಪಮಾನ ಮಾಡಿದಂಥವ್ರನ್ನು ಕೂಡ ಅವರೇನು ಅವರಿಗೆ ಮರು ಬೈಲಿಲ್ಲ, ಅವ್ರಿಗೆ ಅಪಮಾನ ಮಾಡಲಿಲ್ಲ. ಭಗವಂತನ ಮುಂದೆ ನಿಂತ್ಕೊಂಡು ಹೇಳಿದ್ರು, ಭಗವಂತ ನನಗೆ ಅವ್ರು ಏನೇ ಆದ್ರೂ ಬೈಲಿ, ಅವ್ರಿಗೆ ಅವ್ರು ಚೆನ್ನಾಗಿ ಇಟ್ಬಿಡೋರು. ಅವ್ರ ಗಂಡು ಮಕ್ಳು ಯಾರು ನನ್ನ ಬೈದಂಥವ್ರ ಮನೇಲಿ ಏನಾದ್ರು ಗಂಡು ಮಕ್ಳಿಲ್ಲ ಅಂದ್ರೆ ಅವ್ರು ಗಂಡು ಮಕ್ಳಾಗಿ.
ಯಾಕಂದ್ರೆ ಆ ಕಾಲದಲ್ಲಿ ಜಾತಿಯನ್ನ ಕೀಳು ಜಾತಿಗೆ ಸೇರ್ತಕ್ಕಂಥ ಕನಕದಾಸರು ಎಲ್ಲಿ ಹೋದ್ರು ಕೂಡ ಅವಮಾನಕ್ಕೆ ಒಳಗಾಗ್ತಾ ಇದ್ದಾರೆ. ಏಕೆಂದ್ರೆ ಕನಕದಾಸರು ನಾವು ನೋಡಿದಾಗ ಅವರೇನು ಬಡ ಕುಟುಂಬದಲ್ಲಿ ಹುಟ್ಟಿದಂಥವ್ರಲ್ಲ, ಅವರು ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಯಾಕೆಂದ್ರೆ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ ಏನಿದ್ದಾರೆ ಅವರು ಮಾಂಡಲಿಕರಾಗಿರ್ತಕ್ಕಂಥವ್ರು. ಅಂತ ಒಂದು ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವರು ಏನು ಹೊಲದಲ್ಲಿ ಅಥವಾ ಅವರು ವ್ಯವಸಾಯವನ್ನು ಮಾಡೋ ಸಂದರ್ಭದಲ್ಲಿ ದನ ಕನಕಗಳು ಅವರಿಗೆ ಸಿಕ್ಕಿದ ಸಂದರ್ಭದಲ್ಲಿ ಇನ್ಯಾರಾದ್ರೂ ಕೂಡ ಆಗಿದ್ರೆ ಅದನ್ನ ಸ್ವಂತಕ್ಕೆ ಬಳಸಿಕೊಂಡು ಅದನ್ನ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಕನಕದಾಸರು ಆ ರೀತಿ ಮಾಡಲಿಲ್ಲ. ಅವರು ಇಡೀ ಸಮಾಜದ ಸೇವೆಗೋಸ್ಕರವಾಗಿ, ಬಡವರ ಸೇವೆಗೋಸ್ಕರವಾಗಿ ಅವರು ದುಡಿದು ಎಲ್ಲರೂ ಕೂಡ ಅದನ್ನ ಹಂಚಿ ಕನಕದಾಸರಾಗ್ತಾರೆ. ಅವರು ಬರೆದಂತ ಕೃತಿಗಳು ಬಹಳಷ್ಟು ಇವತ್ತು ನಾವು ಮಕ್ಕಳಿಗೆ ನಾವು ಓದ್ಲಿಕ್ಕೆ ಸಿಗ್ತಾ ಇದೆ. ಏಕೆ ಅಂತಂತಂದ್ರೆ ಅವರು ಕನಕದಾಸರು ಅವರು ರಾಮದಾನಿ ಚರಿತ್ರೆ ಅನ್ನುವಂಥ ಒಂದು ಕೃತಿಯನ್ನು ಬರೀತಾರೆ. ಏಕೆ ಅಂತಂದ್ರೆ ಅಲ್ಲಿ ಏನು
ನಾವು ನಮ್ಮ ರಾಜ್ಯಕ್ಕೆ, ನಮ್ಮ ನುಡಿಗೆ ಎಷ್ಟು ಗೌರವವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಸಂದರ್ಭವನ್ನು ಈ ಒಂದು ವೇದಿಕೆ ಮೇಲೆ ತೋರಿಸ್ತೀನಿ. ನಿಜವಾಗ ಕೂಡ ಅಭೂತಪೂರ್ವ ಒಂದು ಸಾಧನೆಯ ಕಾರ್ಯಕ್ರಮದ ನಾನಾದ್ರೂ ಕೂಡ ಭಾವಿಸ್ತಿದ್ದೇನೆ. ಏಕೆಂತಂದ್ರೆ ಇಂತಹ ಮೂರು ಕೂಡ ನಾವು ಒಂದು ಭಕ್ತಿಗಿರ್ಬೋದು, ಜಾತಿಗಿರ್ಬೋದು, ನಮ್ಮ ಭಾಷೆಗಿರ್ಬೋದು, ಎಲ್ಲವನ್ನೂ ಕೂಡ ಒಟ್ಟುಗೂಡಿಸಿ ಈ ಒಂದು ಸಮಾರಂಭ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ ಕೂಡ ಅಭೂತಪೂರ್ವ ಒಂದು ಚಿಕ್ಕ ಹಳ್ಳಿಯಲ್ಲಿ ಮಾಡ್ತಕ್ಕಂಥದ್ದು ಅಭೂತಪೂರ್ವ ದೊಡ್ಡ ಕಾರ್ಯಕ್ರಮ ನಾನಾದ್ರೂ ಕೂಡ ಭಾವಿಸ್ತಾ, ಏಕೆಂದ್ರೆ ಇಂತಹ ಹಳ್ಳಿಗಳಲ್ಲಿ ನಾವು ಕನಕ ಜಯಂತಿಯನ್ನ ಯಾಕೆ ಮಾಡಬೇಕು, ನಾವು ಕುರುಬ ಸಮುದಾಯದ ಅದಕ್ಕೆ ಮಾಡಬೇಕು ಅಂತಕ್ಕಂಥ ಭಾವನೆ ನಮ್ಮಲ್ಲಿದೆ, ಅದು ಹೋಗ್ಬೇಕು. ಕನಕದಾಸ ಜಯಂತಿಯನ್ನ ಹೇಗೆ ಮಾಡ್ತಾ ಇದ್ವಿ, ಕನಕದಾಸರ ಕೀರ್ತನೆ ಮುಖಾಂತರ ರಾಜ್ಯ ರಾಜ್ಯಗಳಲ್ಲಿ ಏನು ಒಂದು ಹರಡ್ತಾ ಇದೆ, ಆ ಒಂದು ಭಾವನೆಗೋಸ್ಕರ ನಾವು ಕನಕ ಜಯಂತಿಯನ್ನು ಮಾಡ್ತಕ್ಕಂಥದ್ದು. ಅವರ ಒಂದು ನೆರಳಿನ ಕೂಡ ನಾವು ನಡ್ಕೊಂಡು ಹೋದ್ರೆ ಈ ಒಂದು ಗ್ರಾಮಗಳು ಸರ್ವತೋಮುಖ ಅಭಿವೃದ್ಧಿಗೆ ಕಾರಣ ಆಗುತ್ತೆ. ನಾವು ಜಯಂತಿಯನ್ನು ಮಾಡಬಾರ್ದು, ಬೆಳಿಗ್ಗೆ ನಮ್ದು ಹಂಗಾಯ್ತು ಹಿಂಗಾಯ್ತು ಅಂತ ಕಿತ್ತಾಡ್ತಕ್ಕಂಥ ಭಾವನೆಯನ್ನು ಬರಬಾರ್ದು. ನಾವು ಕನಕ ಜಯಂತಿಯನ್ನು ಮಾಡ್ತಕ್ಕಂಥದ್ದು ಎಲ್ಲರ ಮನ ಒಂದೇ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇದ್ರು ಮಾತ್ರ ಈ ಕನಕ ಜಯಂತಿ ಮಾಡೋದಕ್ಕೆ ಸಾರ್ಥಕವಾಗುತ್ತೆ. ಹೇಗೆಂದ್ರೆ ಇಂಥ.